ಕೇಂದ್ರದ ಸಂಖ್ಯೆ ಎಪ್ಪತ್ತೊಂದು, ತೊಂಗಲಕುಪ್ಪ, ಕೆ ಜಿ ಎಫ್ ತಾಲೂಕು. ನಮ್ಮ ತಾಲೂಕಿನಲ್ಲಿ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ ಎಲ್ಲ ಗ್ಯಾರಂಟಿ ಪ್ರೋಗ್ರಾಮ್ಗಳು, ಮಹಿಳೆಯರಿಗೆ ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಯೋಜನೆ ಎಲ್ಲನೂ ಕರೆಕ್ಟಾಗಿ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಆ ಒಂದು ಉದ್ದೇಶದಿಂದ ನಾವು ಸಹ ಎಲ್ಲ ಕಾಂಗ್ರೆಸ್ ಪರವಾಗಿ ನಾವು ಮತ ನೀಡ್ತಾ ಇದ್ದೇವೆ. ಎಲ್ಲರ ಬೆಂಬಲದೊಂದಿಗೆ ನಮ್ಮ ರೂಪಕಲಾ ಶಶಿಧರ್ ಮೇಡಮ್ನವರ ನೇತೃತ್ವದಲ್ಲಿ ಜಯಸಿಂಹ ಕೃಷ್ಣಪ್ಪನವರು, ಕೆ ವಿ ಗೌತಮ್ ಕ್ಯಾಂಡಿಡೇಟ್ ಆಗಿ ಹೊಸದಾಗಿ ಬಂದ್ರೂ ನಾವು ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟು ಅತಿ ಹೆಚ್ಚು ಮತಗಳಿಂದ ಜಯಭೇರಿ ಮಾಡಬೇಕು ಅಂತ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮೂರಲ್ಲೂ ಐನೂರ ಮೂವತ್ತೇಳು ಓಟಿದೆ. ಅದರಲ್ಲಿ ಸುಮಾರು ಎಂಬತ್ತ ಐದು ಪರ್ಸೆಂಟು ಪೋಲಿಂಗ್ ಆಗುತ್ತೆ. ಎಂಬತ್ತೈದರಲ್ಲೂ ಬಹುಶಃ ನಾವೊಂದು ಎಪ್ಪತ್ತು ಪರ್ಸೆಂಟು ಕಾಂಗ್ರೆಸ್ ಓಟು ಬೀಳುತ್ತೆ ಅಂತ ನಮ್ಮ ನಂಬಿಕೆ.
ರೂಪಾ ಮೇಡಮ್ ಕೆ ರೂಪಾ ಮೇಡಮ್ ಕೆ.
ಅಷ್ಟೇನು.